ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಗೋಲ್ಮಾಲ್, ಮುಗಿಯದ ಮುಡಾ ಮಹಾಹಗರಣ. ಮುಡಾದಿಂದ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವರು ಸೈಟ್ ಪಡೆದ ಆರೋಪಕ್ಕೆ ಟ್ವಿಸ್ಟ್. ಸಿದ್ದರಾಮಯ್ಯ ಪತ್ನಿ ಬರೆದ ಪತ್ರಕ್ಕೆ ವೈಟ್ನರ್ ಹಚ್ಚಿದ ಮುಡಾ ಅಧಿಕಾರಿಗಳು, ಆರ್ಟಿಐನಲ್ಲಿ ಬಹಿರಂಗ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿ ಸಹಿಯಲ್ಲಿ ಭಾರೀ ವ್ಯತ್ಯಾಸ, ಮಾಹಿತಿ ಬಿಚ್ಚಿಟ್ಟ ಆರ್ಟಿಐ ಕಾರ್ಯಕರ್ತ. ಪಾರ್ವತಿಯವರು ಬರೆದಿದ್ದ ಪತ್ರವೇ ಬೇರೆ, ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದ ಪತ್ರವೇ ಬೇರೆ. ಸ್ನೇಹಮಯಿ ಕೃಷ್ಣರವರ ಆರೋಪವೇನು? ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ ಪತ್ರದಲ್ಲೇ ಬಯಲಾಯಿತು ವೈಟ್ನರ್ ಎಡವಟ್ಟು, ಠಾಣೆಯಲ್ಲಿ ದೂರು ದಾಖಲು. ಮುಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಬೆನ್ನಲ್ಲೇ ರಾಜ್ಯ ರಾಜಕಾರಣ ದ್ವೇಷ ರಾಜಕೀಯದತ್ತ ಸಾಗುತ್ತಿದೆ. ಈ ನಡುವೆ ಮುಡಾ ಅಧಿಕಾರಿಗಳು ಸಿಎಂ ಪತ್ನಿಗೆ ಸಂಬಂಧಿಸಿದ ಅತಿ ಮಹತ್ವದ ದಾಖಲೆಗಳನ್ನು ವೈಟ್ನರ್ ಬಳಸಿ ತಿರುಚಿದ್ದಾರೆ ಎಂಬ ಗಂಭೀರ ಆರೋಪದ ಜೊತೆಗೆ ಅದನ್ನ ಸರಿಪಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಮತ್ತೊಂದು ಮಹಾ ಎಡವಟ್ಟೊಂದನ್ನು ಮಾಡಿ ಮತ್ತೊಮ್ಮೆ ರಾಜ್ಯದ ಜನತೆ ಮುಂದೆ ಬೆತ್ತಲಾಗಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಪಾರ್ವತಿಯವರಿಗೆ ಸಂಬಂಧಿಸಿದ ಅತಿ ಮಹತ್ವದ ದಾಖಲೆಗಳನ್ನು ವೈಟ್ನರ್ ಬಳಸಿ ತಿರುಚಿದ್ದಾರೆ ಎಂಬ ಗಂಭೀರ ಆರೋಪವನ್ನು ಆರ್ಟಿಐ ಕಾರ್ಯಕರ್ತರು ಸೇರಿದಂತೆ ಪ್ರತಿಪಕ್ಷಗಳು ಮಾಡಿದ್ದವು. ತಾವೇ ಕ್ಲೀನ್ ಚೀಟ್ ಕೊಟ್ಟುಕೊಂಡು ಜಗತ್ತಿನ ಮುಂದೆ ನಾನು ಸತ್ಯ ಹರಿಶ್ಚಂದ್ರನ ತುಂಡು ಎಂದು ಬಿಂಬಿಸಿಕೊಂಡರೂ ಅಚ್ಚರಿಯಿಲ್ಲ ಎಂದು ಬಿಜೆಪಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಟ್ವೀಟ್ ಮಾಡಿ ವ್ಯಂಗ್ಯವಾಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿಯವರು ವಿಜಯನಗರದಲ್ಲೇ ಸೈಟ್ ಕೊಡಿ ಎಂದು ಪತ್ರ ಬರೆದಿರುವ ವಿಚಾರ ಬೆಳಕಿಗೆ ಬಂದಿತ್ತು. ಆದರೆ ಮುಡಾದ ಕೆಲ ನಾಲಾಯಕ್ ಅಧಿಕಾರಿಗಳು ಸಿಎಂ ಪತ್ನಿ ಬರೆದ ಪತ್ರದ ಸಾಲುಗಳಿಗೆ ವೈಟ್ನರ್ ಹಾಕಿ ಸಾಕ್ಷ್ಯ ನಾಶಪಡಿಸಲು ಯತ್ನಿಸಿದರು. ಈ ವಿಚಾರ ಆರ್ಟಿಐ ಕಾರ್ಯಕರ್ತರ ಮೂಲಕ ಜಗಜ್ಜಾಹೀರಾಗಿತ್ತು. ಇದರಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ ಸಿಎಂ ಸಾಹೇಬ್ರು ಬಾಣಲಿಯಿಂದ ಬೆಂಕಿಗೆ ಬಿದ್ದ ಹಾಗೆ ಮಾಡಿಕೊಂಡಿದ್ದಾರೆ. ವೈಟ್ನರ್ ಹಾಕಿರುವ ಲೆಟರ್ನಲ್ಲಿ ದೇವನೂರು ಮೂರನೇ ಹಂತ ಬಡಾವಣೆಯಲ್ಲಿ ಎಂಬ ಪದವನ್ನು ಹೊಸದಾಗಿ ಸೇರಿಸಿ ಶ್ರೀಮತಿ ಪಾರ್ವತಿಯವರ ಬಳಿ ಸಹಿ ಮಾಡಿಸಿ ಮುಡಾ ಕಡತಗಳಲ್ಲಿಡುವ ಪ್ರಯತ್ನವನ್ನು ಮಾಡಿರುವ ಬೆಂಬಲಿಗರು ವಿಡಿಯೋ ಸಮಯದಲ್ಲಿ ಮಾತನಾಡಿ, ಅದಲ್ಲದೆ ಸರ್ಕಾರದ ಕಡತಗಳನ್ನು ಅಕ್ರಮವಾಗಿ ಬದಲಾಯಿಸುವುದರ ಮೂಲಕ ಅಪರಾಧವೆಸಗಿದ್ದಾರೆಂದು ದೂರು ದಾಖಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣರವರು.
ಸಮರ್ಥನೆ ಮಾಡ್ಕೊಳ್ಳೋ ಒಂದು ಹಿನ್ನೆಲೆಯಲ್ಲಿ ಅವರೇ ಕೆಲವು ದಾಖಲೆ ಅಪರಾಧ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ದಾಖಲೆ ನಮಗೆ ಉದಾಹರಣೆಯಾಗಿದೆ. ಸೊ ನಾವು ಏನು ಅವರು ಶ್ರೀಮತಿ ಪಾರ್ವತಿಯವರು 23/6/2014ರಲ್ಲಿ ಕೊಟ್ಟಿರೋ ಆ ಒಂದು ಪತ್ರದ ಎರಡನೇ ಪುಟದಲ್ಲಿ ವೈಟ್ನರ್ ಹಾಕಿದ್ದಾರೆ ಅನ್ನೋ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಮಾಧ್ಯಮದ ಮೂಲಕ ನಡೀತು. ಆ ಸಂದರ್ಭದಲ್ಲಿ ಸೊ ವಿಜಯನಗರ ಬಡಾವಣೆಯಲ್ಲಿ ನಿವೇಶನ ಕೋರಿ ಬರೆದಿರತಕ್ಕಂಥ ಪದಗಳಿಗೆ ಸೊ ವೈಟ್ನರ್ ಹಾಕಿ ಅಳಸಾಕಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಆರೋಪಣೆ ಮಾಡಿದಾಗ ಬಹುಶಃ ಇವರು ಏನು ಕಾಂಗ್ರೆಸ್ ವಕ್ತಾರಾದ ಲಕ್ಷ್ಮಣರವರು ಮತ್ತು ಶ್ರೀಮತಿ ಪಾರ್ವತಿ ಒಬ್ಬರು ಸೇರಿಕೊಂಡು ಹೊಸದಾಗೊಂದು ದಾಖಲೆಯನ್ನು ಸೃಷ್ಟಿ ಮಾಡಿ, ಅಂದರೆ ದೇವನೂರು ಮೂರನೇ ಹಂತದಲ್ಲಿ ನಾವು ನಿವೇಶನ ಕೇಳಿದ್ದೀವಿ, ಅದಕ್ಕೆ ಒಂದು ವೈಟ್ನರ್ ಹಾಕಿರೋದು ಅನ್ನೋ ಒಂದು ದಾಖಲೆಯನ್ನು ಸಾಬೀತುಪಡಿಸೋಕ್ಕೋಸ್ಕರ ಒಂದು ಹೊಸದಾಗಿ ಒಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಆ ಮೂಲ ಕಡತದಲ್ಲಿದ್ದಂಥ ನೈಜ ದಾಖಲೆಯನ್ನು ತೆಗೆದು ಈ ಸುಳ್ಳು ದಾಖಲೆಯನ್ನು ಸೇರಿಸಿದ್ರು ಅನ್ನೋದು ಸ್ಪಷ್ಟವಾಗಿ ಕಂಡು ಬಂದಿದೆ.
ಇದಕ್ಕೆಲ್ಲ ಮುಖ್ಯ ಸಾಕ್ಷ್ಯವಾಗಿದ್ದು ಶ್ರೀಮತಿ ಪಾರ್ವತಿಯವರ ಸಹಿಗಳ ನಡುವೆ ಮೂರ್ನಾಲ್ಕು ವ್ಯತ್ಯಾಸವಿದ್ದು, ಹಳೆಯ ಸಹಿಗೂ ಹೊಸ ಲೆಟರ್ ಮೇಲಿನ ಸಹಿಗೂ ಅಜಗಜಾಂತರವಿದೆ ಎಂದು ಆರೋಪ ಮಾಡ್ತಿದ್ದಾರೆ RTI ಕಾರ್ಯಕರ್ತರು. ಸಹಿ ಮಾಡಿರುವ ವಿಧಾನದಲ್ಲೇ ನಾಲ್ಕಕ್ಕೂ ಅಧಿಕ ವ್ಯತ್ಯಾಸವಿದ್ದು, ಹಳೆ ಕಡತದಲ್ಲಿನ ಅಕ್ರಮವನ್ನು ಮರೆಮಾಚಲು ಹೊಸ ದಾಖಲೆಯನ್ನು ಸೇರಿಸಿದ್ದಾರೆ. ಇದು ಅಕ್ರಮ ಎಂಬುದು ಜಗಜ್ಜಾಹೀರಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಈ ವಿಡಿಯೋವನ್ನು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳುವ ಮೂಲಕ ನಾನು ಕ್ಲೀನ್ ಹ್ಯಾಂಡ್ ಎಂದು ಹೇಳಲು ಹೋಗಿ ತಾವೇ ಹಳ್ಳಕ್ಕೆ ಬಿದ್ದಿದ್ದಾರೆಂದು ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದಾರೆ.
ಮತ್ತು ಜನಪ್ರತಿನಿಧಿಗಳು, ಪ್ರಭಾವಿ ಅಧಿಕಾರಿಗಳು ಅಕ್ರಮವಾಗಿ ಮುಡಾದಿಂದ ನಿವೇಶನ ಪಡೆದ್ರಿಂದ ಎಲ್ಲ ಪ್ರಕರಣಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಅವರೆಲ್ಲರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತಲೇ ನಾವು ಮನವಿಯನ್ನು ಸಲ್ಲಿಸ್ಕೊಂಡಿದ್ದೀನಿ ಮತ್ತು ನನ್ನ ಹೋರಾಟ ಕೂಡ ಅದೇ ಆಗಿರುತ್ತೆ. ಸೊ ಇಲ್ಲಿ ಉದಾಹರಣೆ ಅಷ್ಟೇ, ಸಿದ್ದರಾಮಯ್ಯವರು ಏನು ಪ್ರಕರಣ ಇದೆ ಅದೊಂದು ಉದಾಹರಣೆ. ಅಂದರೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ತಮ್ಮ ಪ್ರಭಾವನ ಬಳಸ್ಕೊಂಡು ಹೇಗೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಅಕ್ರಮವಾಗಿ ನಿವೇಶನ ಪಡೀತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ ಹೊರತು ಈ ಒಂದು ಉದಾಹರಣೆ ಇಟ್ಕೊಂಡು ಎಲ್ಲ ರಾಜಕಾರಣಿಗಳು, ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಎಲ್ಲ ರಾಜಕಾರಣಿಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪ್ರಭಾವಿ ಅಧಿಕಾರಿಗಳು ಅಕ್ರಮ ನಿವೇಶನ ಪಡೆದಂಥ ವಿಚಾರದಲ್ಲಿ ಕಾನೂನು ಹೋರಾಟ ನಾವು ನಡೆಸ್ತೀನಿ, ಮುಂದುವರಿಸ್ತೀವಿ.
ಮುಡಾದಲ್ಲಿ ಅಕ್ರಮಗಳ ಮಹಾಪೂರವೇ ನಡೆದಿದೆ. ಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲರೂ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಕುರಿತು ಸಂಪೂರ್ಣ ತನಿಖೆಯಾದರೆ ಮಾತ್ರ ಸತ್ಯ ಹೊರಬೀಳಲಿದೆ ಎಂದಿದ್ದಾರೆ.